ಕಳೆದ ಸುಮಾರು ವರ್ಷಗಳಿಂದ ಇದನ್ನ ಕೇಳ್ತಾ ಬರ್ತಾ ಇದ್ದೀವಿ. ದ- ಹೃದಯ ಹುಬ್ಬಳ್ಳಿಯ ಹೃದಯ ಭಾಗದಲ್ಲಿರುವ ಜಗನ್ಮಾತೆ ತುಳಜಾಭವಾನಿ ಗುಡಿಗೆ ಇದು ಪ್ರತಿ ವರ್ಷ ಇದು ಯಾವಾಗಂದ್ರ ಮಳೆಗಾಲದಲ್ಲೇನೆ ಈ ಸಮಸ್ಯೆ ಬಹಳ ದಿವಸದಿಂದ ಕಂಡು ಬರ್ತಾ ಇದೆ. ಇದಕ್ಕೆ ಶಾಶ್ವತ ಪರಿಹಾರನ ಕಂಡುಹಿಡಿಲಿಕ್ಕೆ ಆಗ್ತಾ ಇಲ್ಲ ಯಾರಿಗೂ. ಯಾಕಂದ್ರೆ ನೋಡ್ರಿ, ನಾವು ಹದಿನೈದು ವರ್ಷದಿಂದ ಸುಮಾರು ನಮ್ಮ ಹಿಂದಿನ ಆ ಭಾಗದ ಪಾಲಿಕೆ ಸದಸ್ಯರಿದ್ದ ಡಿ ಕೆ ಚೌಹಾಣ್ ಅವರು ಬಹಳ ಇದಕ್ಕೆ ಒತ್ತಾಯ ಮಾಡಿದ್ರ. ಅವಾಗಿಂದನು ಈಗ ಬರುವಂತ ನಮ್ಮ ಆ ಭಾಗದಲ್ಲಿ ಬರುವಂತ ಶಾಸಕರ ಇದಕ್ಕೆ ಚಕಾರನೇ ಎತ್ತಾ ಇಲ್ಲ. ಮಳೆ ಬಂದಂತ ದಿನಗಳಲ್ಲಿ ಪಾಲಿಕೆಯವ್ರು ಕರ್ಕೊಂಡ್ ಬಂದ ಅದೇನ ಸರಿಪಡಿಸ್ತಾರ, ಮುಗಿದೋಗ್ಬಿಡ್ತೈತಿ. ಈಗ ನೋಡ್ರಿ, ಆ, ಬ- ಪ್ರತಿನಿತ್ಯ ಸುಮಾರು ಸಾವಿರಾರು ಜನ ಭೇಟಿ ಕೊಡ್ತಾರ ಆ ಹೃದಯ ಭಾಗದಾಗಿರುವಂತ ತುಳಜಾಭವಾನಿ ಮಾತಾ ಗುಡಿಗೆ. ಎಲ್ಲಾರು ಬೆಳಗ್ಗೆ ಎದ್ದು ಮಡಿಲಿಂದ ಸ್ನಾನ ಮಾಡಿ ಹೋಗ್ತಿರ್ತಾರ. ಒಳಗ್ ಹೋಗೋ ಮುಂದ ಇಂಥ ಮಳಿ ಗಿಳಿ ಆಗದ ಚರಂಡಿ ನೀರೆಲ್ಲ ತುಂಬ್ಕೊಂಡ್ ಬಿಟ್ಟಿರ್ತಲ್ಲ. ಇದನ್ನ ಶಾಶ್ವತ ಪರಿಹಾರನೇ ಆಗ್ತಾ ಇಲ್ಲ. ಯಾಕೆ ಆಗ್ತಾ ಇಲ್ಲ ಅಂತ ನಾವು ಪದೇ ಪದೇ ಕೇಳ್ತಾ ಇದೀವಿ. ಯಾ- ಎಲ್ಲಾರಿಗೂ ಆ ಸ- ಮುಖಂಡರಲ್ಲಿನೂ ಕೇಳ್ತಾ ಇದೀವಿ, ಶಾಸಕರ ಮೇಲೆನ ಹೇಳ್ತಾ ಇದಾರೆ. ಬಟ್ ಶಾಸಕರು ಯಾಕೆ ಈ ಕಡೆ ತ- ತೋರ್ತಾ ಇಲ್ಲ ಅಂತ ನಮ್ದೊಂದು ಕಟ್ಟೆಗೆ ಯಕ್ಷ ಪ್ರಶ್ನೆ ಆಗಿದೆ. ನೋಡ್ರಿ, ಈಗ ಈ ಶಾಸಕರ ಕಡೆ ಕೇಳುವಂತನೂ ಪ್ರಶ್ನೆ ಇಲ್ಲ. ಯಾಕಂದ್ರೆ ಅವ್ರ ಕಡೆ ದುಡ್ಡೇ ಇಲ್ಲ. ಎಲ್ಲಾರು ಇವ್ರು ಬರ್ತಾ ಬರುವಂತ ದಿನ ಇವ್ರಿಗೇನ್ರ ನಾವು ಶಾಸಕರ ಕೇಳ ಕೇಳಾಕ್ ಹೋದ್ವಿ ಅಂದ್ರ ಅವ್ರು ಬರೇ ಹೇಳ್ತಾರೆ, ಈಗ ದುಡ್ಡಿಲ್ಲ, ಮಾಡ್ತೀವಿ, ಅದ್ ಮಾಡ್ತೀವಿ. ಯಾಕಂದ್ರೆ ಇವರೆಲ್ಲ ಫ್ರೀ ಕೊಡೋದು, ಅದ್ ಕೊಡೋದು, ಇದ್ ಕೊಡೋದು, ಬಸ್ ಫ್ರೀ ಕೊಟ್ಟೆ, ಅದು ಬರೇ ಇವ್ರದ್ದು ಶಾಸಕರ ಅಭಿವೃದ್ಧಿ ಕಡೆನೇ ಲಕ್ಷ್ಯ. ಅಭಿವೃದ್ಧಿ ಅನ್ನೋದೇ ಇಲ್ಲ ಇವ್ರ ಕಡೆ. ಬರೇ ಇದು ಫ್ರೀ ಅನ್ನೋದೇ ಐತಿ. ಸಿಎಂ ಕುರ್ಚಿ ಬಗ್ಗೆ ಬಡದಾಟ ಐತಿ. ಇದ್ರೊಳಗೆ ನಾವು ದಯವಿಟ್ಟು ನಿಮ್ ಕೇಳಾಕೊಂತೀವಿ, ಸ ರಾಜಕೀಯನ್ನ ಬದಿಗಿಡ್ರಿ. ನಮ್ಮ ಹುಬ್ಬಳ್ಳಿ ಹೃದಯ ಭಾಗದವರು ಹಿಂದೂ ದೇವತೆಯ ಇದೇನೊಂದು ಒಂದು ಕಳಂಕ ಐತಿ, ಅದನ್ನ ದ- ಕ- ದಯಮಾಡಿ ನಾವು ನಿಮ್ಮೊಂದಿಗೆ ನಾವು ಸಹಕರಿಸ್ತೀವಿ. ದಯವಿಟ್ಟು ಇದನ್ನ ಕೂಡಲೇ ಅದನ್ನ ಪರಿಹರಿಸ್ಬೇಕಂತ ನಮ್ಮ ಎಲ್ಲಾ ಮಾಧ್ಯಮ ಈ ಮಾಧ್ಯಮ ಮುಖಾಂತರ ಕೇಳ್ಕೊಂತ ಇದ್ದೀವಿ.
ಸರ್, ಏನಂತ ಹೇಳಿ
ಹೌದು, ಇದು ಸಾರ್ವಜನಿಕವಾಗಿ ಬಹಳ ಪ್ರಶ್ನೆ ಇದೆ. ಶಾಸಕರ ಅಲ್ಲ, ಒಂದು ಮತ ಬ್ಯಾಂಕ್ ಮತ ಬ್ಯಾಂಕ್ ಅನ್ನೋ ಒಂದು ದೃಷ್ಟಿ ಒಳಗ ಹೋಗ್ತಾ ಇದಾರೆ. ದಯವಿಟ್ಟು ಶಾಸಕರಲ್ಲಿ ಒಂದು ಮನವಿ ಮಾಡಾಕೊಂತೀವಿ. ನೀವು ನಪ್ಪ- ನಾ ಅವಾಗ್ಲೂ ಅದೇ ಅಂದೆ ನಿಮ್ಗೆ, ರಾಜಕೀಯ ಬದಿಗಿಡ್ರಿ. ಯಾವ ಮತ ಓಲೈಕೆಗಾಗ್ಲಿ ಅಲ್ಪಸಂಖ್ಯಾತರ ಓಲೈಕೆಗಾಗ್ಲಿ ದಯವಿಟ್ಟು ರಾಜಕೀಯ ಮಾಡಕ್ ಹೋಗ್ಬೇಡ್ರಿ. ಇದು ಒಂದ ಹಿಂದೂಗಳ ಭಾಗ, ಒಂದು ದೊಡ್ಡ ಸಮುದಾಯದವರ ಈ ಭಾಗದಲ್ಲಿದ್ದಾರೆ, ಎಸ್ ಎಸ್ ಕೆ ಸಮುದಾಯದವ್ರ. ನಿಮ್ಮಲ್ಲೂ ಇರ್ಬೋದು, ನಮ್ಮಲ್ಲೂ ಇರ್ಬೋದು, ಪ್ರಶ್ನೆ ಅದಲ್ಲ. ರಾಜಕೀಯದೊಳಗೆ ಇದ್ರೊಳಗೆ ಬಂದೇ ಇಲ್ಲ. ಅದಕ್ಕೆ ನಾವೇನ್ ಹೇಳಾಕೊಂತೀವಿ, ಇದೊಂದು ದೊಡ್ಡ ಸಮುದಾಯ ಐತಿ, ಆ ಸಮುದಾಯದವ್ರಿಗೆ ಅನ್ಯಾಯ ಆಗಾಕುಂತೈತಿ ಏನ್ರಿ. ಯಾಕಂದ್ರ ಆ- ಅದೇ ಒಂದೇ ಸಮುದಾಯದವರು ಆ ದೇವಸ್ಥಾನಕ್ಕೆ ಹೋಗಂಗಿಲ್ಲ, ಎಲ್ಲಾ ಸಮುದಾಯದವರು ಆ ದೇವಸ್ಥಾನಕ್ಕೆ ಹೋಗ್ತಾರ. ದಯವಿಟ್ಟು ಅದು ಕೂಡಲೇ ಶಾಸಕರ ಗಮನ ಹರಿಸ್ರಿ. ಅದಕ್ಕೊಂದ್ ಏನೋ ಒಂದು ಕಮಿಟಿ ಮಾಡ್ಕೊಂಡು ಬ- ಆ, ಬರುವಂತ ದಿನಗಳಲ್ಲಿ ಅದು ಶಾಶ್ವತವಾಗಿ ಪರಿಹಾರ ಆಗುವ ಅಂತ ದೃಷ್ಟಿಯೊಳಗೆ ನೋಡ್ಬೇಕಂತ ತಾವು ಮನವಿ ಮಾಡ್ತಾ ಇದ್ದೀನಿ.
ಸರ್, ಈ ಒಂದು ಸಮಸ್ಯೆ ಬಗೆಹರಿದಿದ್ರೆ ಮುಂದಿನ ದಿನಗಳಲ್ಲಿ ಭಾರತೀಯ ಜನತಾ ಪಕ್ಷದ ಯುವ ಮೋರ್ಚಾದ ತಾವು ಕೂಡ ಅಧ್ಯಕ್ಷರಾಗಿದ್ದೀರಾ, ಇದರಿಂದ ಏನಾದ್ರು ಪ್ರತಿಭಟನೆ ಹಮ್ಮಿಕೊಳ್ಳುವಂತದ್ದು ಏನಾದ್ರು ಇದೆ ಅಂತ?
ಖಂಡಿತವಾಗಿ ನಾವು ಇದಕ್ಕೊಂದ ನಿಮ್ ಮಾಧ್ಯಮ ಮುಖ ಮಾಧ್ಯಮ ಮುಖಾಂತರ ಒಂದು ಈಗ ಒಂದು ಮನವಿ ಮಾಡ್ತಾ ಇದೀವಿ.
ಬರುವಂತ ದಿನಗಳಲ್ಲಿ ಆ ಪಾಲಿಕೆ ಸದಸ್ಯರು ಕೂಡ ಇದಕ್ಕೆ ಸ್ವಲ್ಪ ಜವಾಬ್ದಾರಿನ ಹೊತ್ಕೊಂಡು ಶಾಸಕರು ಕೂಡ ಅವ್ರಿಗೊಂದ್ ಮೀಟ್ ಆಗಿ ಎಲ್ಲ ಅವ್ರ ಶಾಸಕರ ಜೊತೆ ಮೀಟ್ ಆಗೋದಂತೆ ನಾವು ನಾವು ಕೂಡ ಬರ್ತೀವಿ ಬೇಕಂದ್ರೆ ಆ ಕೆಲ್ಸಕ್ಕೆ. ಅದೇನಾದ್ರೂ ಇಷ್ಟ್ ಇಷ್ಟ್ರ ಮೇಲೇನು ಆಗ್ಲಿಲ್ಲ ಅಂದ್ರೆ ಬರುವಂತ ದಿನದಲ್ಲಿ ಬೃಹತ್ ಪ್ರತಿಭಟನೆ ಮಾಡ್ತೀವಿ ಶಾಸಕರ ವಿರುದ್ಧ ಅಂತಂದ ಈ ಸಂದರ್ಭದಲ್ಲಿ ನಾ ಹೇಳಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ.
ಸರ್, ಈ ಒಂದು ವಿಷಯದಲ್ಲಿ ಸಂಸದರು ಕೂಡ ಏನಾದ್ರು ಒಂದು ನಿಧಿಯನ್ನು ಬಿಡುಗಡೆ ಮಾಡಿ ಮಾಡಬಹುದಾಗಿತ್ತು ಅನ್ನೋಂಥ ಮಾತು ಕೂಡ ಕೇಳಿ ಬರ್ತಾ ಇದೆ. ಇದ್ರ ಬಗ್ಗೆ ತಮ್ಮ ಅಭಿಪ್ರಾಯ ಏನು?
ಇಲ್ಲ, ಇದು ಹೆಂಗೈತಂದ್ರ ಸರ್, ರಾಜ್ಯ ಸರ್ಕಾರದವರು ಆಮೇಲೆ ಇವರು ಸ್ಥಳೀಯ ಪಾಲಿಕೆ ಸದಸ್ಯರು ಇದನ್ನ ಗಮನ ಹರಿಸೋದು. ಆಮೇಲೆ ಸರ್ವಾಂಗೀಣ ಅಭಿವೃದ್ಧಿ ಹರಿಕಾರ ನಮ್ಮ ಪ್ರಹ್ಲಾದ್ ಜೋಶಿ ಅವರು. ಪ್ರಹ್ಲಾದ್ ಜೋಶಿ ಅವ್ರ ಕಡೆ ತಾವು ಬರ್ರಿ, ನಾವು ನಿಮ್ಮ ಸಮುದಾಯದವರು ಬರ್ರಿ, ನಾವು ಕೂಡ ಅವರು ಯಾವುದೇ ಅಭಿವೃದ್ಧಿ ಮಾಡ್ಲಿಕ್ಕೆ ಒಲ್ಲೆ ಅನ್ನಂಗಿಲ್ಲ. ಆಮೇಲೆ ಹಳೆ ಹುಬ್ಬಳ್ಳಿ ಭಾಗ ಇರ್ಬೋದು, ಹೊಸ ಹುಬ್ಬಳ್ಳಿ ಭಾಗ ಇರ್ಬೋದು, ಅವರು ಯಾವುದೇ ಮತ ಓಲೈಕೆ ಅಂತ ರಾಜಕಾರಣ ಮಾಡೋರಲ್ಲ. ಹುಬ್ಬಳ್ಳಿ ಧಾರವಾಡ ನಮ್ದು ಏನ್ ಧಾರವಾಡ ಜಿಲ್ಲೆ ಅಖಂಡ ಜಿಲ್ಲೆ ಐತಿ, ಏನೋ ಒಂದು ಸಮಸ್ಯೆ ಇದ್ರು ಕೂಡಲೇ ಅದಕ್ಕೆ ಸ್ಪಂದಿಸೋರು ನಮ್ಮ ಹೆಮ್ಮೆ ಪ್ರಹ್ಲಾದ್ ಜೋಶಿ ಅವರು. ಅದಕ್ಕೆ ತಾವು ತಮ್ಮ ಸಮುದಾಯದವ್ರು ಎಲ್ಲಾರು ಕೂಡಿ ಬರ್ರಿ, ನಾವು ನಿಮ್ಮ ಒಟ್ಟಿಗೆ ನಾವು ಬರ್ತೀವಿ. ಸಚಿ ಕೇಂದ್ರ ಸಚಿವರಿಗೆ ಭೇಟಿ ಆಗೋಣ. ರಾಜ್ಯ ಸರ ರಾಜ್ಯ ಶಾಸಕ ನಮ್ಮ ಸ್ಥಳೀಯ ಶಾಸಕರ ಕಡೆ ಆಗ್ತಾ ಇಲ್ಲ ಆ ಕೆಲಸ, ನಾವು ಸಾ ನಮ್ಮ ಪ್ರಹ್ಲಾದ್ ಜೋಶಿ ಅವ್ರಿಗೆ ಭೇಟಿಯಾಗಿ ನಾವು ಅದನ್ನ ಅನುವು ಮಾಡ್ಕೊಡ್ತೀವಿ ಅಂತ ನಾವು ಹೇಳ್ಕೊಂತೀವಿ.
ಸರ್, ಮತ್ತೊಂದು ಪ್ರಶ್ನೆ, ಎಸ್ ಎಸ್ ಕೆ ಸಮಾಜ ಅಂದ್ರೆ ಬಿಜೆಪಿ ಮತ ಬ್ಯಾಂಕ್ ಅಂತ ಕೂಡ ಹೇಳ್ತಾರೆ. ಆದ್ರೆ ಆ ಒಂದು ಸಮಾಜಕ್ಕೆ ಈ ಒಂದು ವಿಷಯದಿಂದ ಅನ್ಯಾಯವಾಗ್ತಾ ಇದೆ ಅನ್ನುವಂತ ಮಾತಿದೆ. ಇದನ್ನು ತಮ್ಮ ಸಂಸದರು ಸರಿಪಡಿಸುವಂತ ಆಶ್ವ ಭರವಸೆ ಏನಾದ್ರು ತಾವು ಕೊಡ್ತೀರಾ ಅಂತ ಹೇಳಿ?
ಖಂಡಿತ, ಇದು ನಮ್ಮ ಮತ ಬ್ಯಾಂಕ್ ಅನ್ನೋದಕ್ಕಿಂತ ಹಿಂದೂಗಳ ಒಂದು ಏರಿಯಾ ಇದು. ಆ ಹಿಂದೂಗಳ ಒಂದು ಏರಿಯಾ ಇದೆ. ಪ್ರಹ್ಲಾದ್ ಜೋ ನಾವ್ ಅದೇ ಹೇಳೋದು, ಪ್ರಹ್ಲಾದ್ ಜೋಶಿ ಅವರು ಯಾವುದೇ ಹಿಂದೂಗಳಾಗ್ಲಿ ಅಲ್ಪಸಂಖ್ಯಾತರಿರ್ಲಿ ಯಾವುದೇ ಒಂದಿರ್ಲಿ, ಯಾವ ಎಲ್ಲದಕ್ಕೂ ಅಭಿವೃದ್ಧಿಗೆ ಮುಂದೆ ಮುಂದೆ ಬರುವಂತ ಯಾವ್ದಾದ್ರು ನಾಯಕರಿದ್ರೆ ಅದು ಪ್ರಹ್ಲಾದ್ ಜೋಶಿ ಅವರು. ಅದಕ್ಕೆ ನಾನು ನಿಮ್ಗೆ ಮಾಧ್ಯಮ ಮುಖಾಂತರ ಹೇಳ್ತೇನೆ, ಸಮುದಾಯದವ್ರು ನಮ್ಮ ಎಸ್ ಎಸ್ ಕೆ ಸಮುದಾಯದವ್ರು ಎಲ್ಲರೂ ಕೂಡಿ ಒಗ್ಗಟ್ಟಾಗಿ ನಾವ್ ಎಲ್ಲರೂ ಕೂಡಿ ಪ್ರಹ್ಲಾದ್ ಜೋಶಿ ಅವ್ರ ಹತ್ರ ಹೋಗೋಣ, ನಾವು ನಿಮ್ಮ ಒಟ್ಟಿಗೆ ಇರ್ತೀವಿ. ಪ್ರಹ್ಲಾದ್ ಜೋಶಿ ಅವರು ಇದನ್ನ ಮನವಿ ಕೊಡೋಣ, ಕೂಡಲೇ ಅದಕ್ಕೆ ಶಾಶ್ವತ ಪರಿಹಾರ ಎಲ್ಲರೂ ಕೂಡ ಮಾಡೋಣ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ.
ತಮ್ಮ ಹೆಸರು?
ಪ್ರವೀಣ್ ಕುಬ್ಸದ್ ಅಂತ, ಭಾರತೀಯ ಜನತಾ ಪಾರ್ಟಿ ಹುಬ್ಳಿ ಧಾರವಾಡ ಪೂರ್ವ ವಿಧಾನಸಭಾ ಕ್ಷೇತ್ರ ಯುವ ಮೋರ್ಚಾ ಅಧ್ಯಕ್ಷ.